ಐಫೋನ್ ಫೋನಲ್ಲಿ ಇಲ್ಲ.
ಫೋನ್ ಇಲ್ವಾ ಅದ್ರಲ್ಲಿ? ಅಯ್ಯೋ, ಅವ್ರು ಕೊಟ್ಟೇ ಇಲ್ಲ. ಬಟ್ ಮುದ್ದೆನೂ ಕೊಡ್ತಾರೆ, ಸೊಪ್ಪು ಸೊಪ್ಪು ನುಗ್ಗೆಕಾಯಿ ಸಾರು, ಎಲ್ಲ ಥರ ಫುಡ್ಡು ಕೊಡ್ತಾರೆ ಆಲ್ಮೋಸ್ಟು ನಿಮಗೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ರೈಡ್ಗಳೆಲ್ಲ ಮುಗಿಸ್ಕೊಂಡು ರೈಡ್ನ ಬಿಡುವಲ್ಲೇ ಒಂದು ಏನು ಅಂದರೆ ಈಗ ಸಮ್ಮರ್ ಹಾಲಿಡೇಸು ನಮ್ಮ ಮಗಳಿಗೆ. ಸೊ ಆದ್ದರಿಂದ ಏನು ಮಾಡಿದ್ದೀನಿ ಅಂದರೆ ಒಂದು ಫ್ಯಾಮಿಲಿ ಜೊತೆ ಟ್ರಿಪ್ ಹೊರಟಿದ್ದೀನಿ. ಸೊ ಮತ್ತು ಇನ್ನೊಂದು ಏನು ಸ್ಪೆಷಲು ಅಂದರೆ ಆ್ಯನಿವರ್ಸರಿ ಪ್ಲಸ್ಸು ನಮ್ಮ ವೈಫ್ದು ಬರ್ಡೇ. ಸೊ ಎರಡು ಒಂದೇ ದಿವಸ. ಸೊ ಏನಕ್ಕೆ ಅಂದರೆ ಎರಡು ಒಂದೇ ದಿವಸ ಏನಕ್ಕೆ ಮದುವೆ ಆಗಿ ಇದು ಮದುವೆ ಆಗಿದ್ದೀನಿ ಅಂದರೆ, ಸೊ ಎರಡೆರಡು ಗಿಫ್ಟ್ ಕೊಡೋ ಬದಲು ಒಂದೇ ದಿವಸ ಬರ್ಡೇ ಮತ್ತು ಆ್ಯನಿವರ್ಸರಿ ಎರಡಕ್ಕೂ ಒಂದೇ ಗಿಫ್ಟ್ ಕೊಡ್ಬೋದಲ್ಲ ಅಂತ ಆವಾಗಲೇ ಆ ಪ್ಲ್ಯಾನ್ ಮಾಡ್ಕೊಂಡು ಆವಾಗಲೇ ಮದುವೆಗೆ ಮುಂಚೆನೇ ಬಡ್ಜೆಟ್ ಪ್ಲ್ಯಾನ್ ಹಾಕೋಗ್ಬಿಟ್ಟಿದ್ದೆ ನಾನು. ಸೊ ಹಾಗೆ ಸೊ ಏನಕ್ಕೆ ಅಂತ ಗೊತ್ತಲ್ಲ, ಈ ಒಬ್ಬೊಬ್ರು ಫ್ಯಾಮಿಲಿಗಳಾದ್ಮೇಲೆ ಬಡ್ಜೆಟ್ ಹಾಕೋತಾರೆ, ನಾವು ಫ್ಯಾಮಿಲಿ ಮುಂಚೆನೇ ಬಡ್ಜೆಟ್ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಸೊ ಈ ಒಂದು ಕಾನ್ಸೆಪ್ಟಲ್ಲಿ ಇವತ್ತು ಏನಂದರೆ ನಾವೊಂದು ಫಾರೆಸ್ಟ್ ರೈಡ್ ಕೂಡ ಹೋಗ್ತಾ ಇದ್ದೀನಿ. ಅಂದರೆ ಕಬಿನಿಲಿ ಜೆ ಎಲ್ ಆರಲ್ಲಿ ಸ್ಟೇ ಹೋಗ್ತಾ ಇದ್ದೀವಿ. ಅಂದರೆ ಗೊತ್ತಲ್ಲ ನಿಮಗೆ, ಫಾರೆಸ್ಟ್ ಇದರಲ್ಲಿ ಮತ್ತು ಸಫಾರಿ ಎಲ್ಲ ಇರುತ್ತೆ. ನೋಡೋಣ ಈ ಒಂದು ಲಾಗಲ್ಲಿ. ನಮ್ಮ ಮೈಕ್ ಬಂದಿಲ್ಲ. ಅಣ್ಣ ಮಾರ ಐ ನೋಡಿ, ಆಗಲೇ ಏನೋ ಕಿತಾಪತಿ ಮಾಡ್ತಾವನೆ. ಮಕ ನೋಡಿ ಹೆಂಗಿಕೊಂಡು.
ನೋ.
ಓಯ್ ಹಾಯ್ ಏನು ಅಚ್ಚು, ಹಾಯ್ ಏನು, ಹಾಯ್ ಹೇಳು, ಹಾಯ್ ಹೇಳು ಮಿಂಚು.
ಹಾಯ್.
ಹೇಗಿತ್ತು ಎಕ್ಸಾಮ್ ಎಲ್ಲ? ಎಲ್ಲ ಇದು ಆ್ಯಕ್ಚುಲಿ ಇನ್ನೊಂದೇನು ಅಂದರೆ ಸ ಒಳ್ಳೆ ಮಾರ್ಕ್ಸೇ ತೆಗ್ದಿದ್ದಾಳೆ, ಅಂದರೆ ಎ ಗ್ರೇಡ್ ತೆಗ್ದಿದ್ದಾಳೆ. ಸಾಕು, ಎಷ್ಟು ತೆಗಿತಾರೋ ಅಷ್ಟಕ್ಕೆ ನಾವು ಸಪೋರ್ಟ್ ಮಾಡೋಣ. ಏನಕ್ಕೆ ಅಂದರೆ ಇಷ್ಟೇ ತೆಗಿ ಅಷ್ಟೇ ತೆಗಿ ಅಂತ ನಾವು ಜಾಸ್ತಿ ಪ್ರೆಷರ್ ಹಾಕ್ಬಾರ್ದು. ನೋಡೋಣ, ಹೋಗ್ತಾ ಹೋಗ್ತಾ ತೆಗಿತಾರೆ ಅವರು, ನಾವು ಟೈಮ್ ಕೊಡಬೇಕಷ್ಟೇ. ಸೊ ಹಂಗೆ ಅನ್ಕೊಂಡು ಮಿಂಚುಗೆ ಹಾಲಿಡೇಸು. ಏನು ಮಿಂಚು ಹಾಲಿಡೇಸ್ ಸೆಕೆಂಡ್ ಟ್ರಿಪ್ ಇದು. ಫಸ್ಟ್ ಟ್ರಿಪ್ಪು ತಪಾಸೆ ಆಯಿತು.
ಸೆಕೆಂಡ್ ಅಲ್ಲ. ಹಾಂ,
ಯಾಕೆ ರೆಸಾರ್ಟ್ ತಪಾಸೆ ಹೋಗಿರ್ಲಿಲ್ವಾ?
ಹೌದು,
ಇವಾಗ
ಬೇರೆ ಕಡೆ ಹೋಗಿದ್ದೀವಲ್ಲ.
ಅದ್ಬಿಟ್ಟು ಇವಾಗೆ ಹೋಗ್ತಾರದು.
ಹಾಂ,
ಸಮ್ಮರ್ ಹಾಲಿಡೇಸಲ್ಲಿ ಗೊತ್ತಲ್ಲ, ಮಕ್ಕಳು ಅಂದಮೇಲೆ ಕರ್ಕೊಂಡು ಹೋಗ್ಲೇಬೇಕು. ಅದಕ್ಕೆ ಸೆಕೆಂಡ್ ಟ್ರಿಪ್ಪು ಒಂದು ಫೋರ್ ಡೇಸ್ ಓಡ್ತಾ ಇದ್ದೀವಿ. ಎಲ್ಲೆಲ್ಲಿ ಹೋಗ್ತೀವಿ, ಒಂದು ಕಬಿನಿ ಒಂದು ಸ ಒಂದು ದಿವಸ ಮಾಡ್ತೀವಿ, ಒಂದು ಟೂ ಡೇಸು, ಇನ್ನೊಂದು ಟೂ ಡೇಸ್ ಇನ್ನೆಲ್ಲಿ ಹೋಗೋದು ಏನೂ ಪ್ಲ್ಯಾನೇ ಇಲ್ಲ. ಸುಮ್ಮನೆ ಜೈ ಅಂತ ಹೋಗ್ತಾ ಇದ್ದೀನಿ. ಇನ್ನೂ ಹೋಮ್ ಮಿನಿಸ್ಟ್ರು ಬಂದಿಲ್ಲ, ವೆಯ್ಟಿಂಗು. ಇಲ್ಲಮ್ಮ ಹೋಮ್ ಮಿನಿಸ್ಟ್ರು?
ರೆಡಿ ಆಗ್ತಿದ್ದಾರೆ.
ಹೌದಾ, ರೆಡಿ ಆಗ್ತವ್ರಾ? ಎಷ್ಟು ಗಂಟೆಯಿಂದ ರೆಡಿ ಆಗ್ತವ್ರೆ?
ಹಾಂ, ಫೈವ್ ತರ್ಟಿ.
ಎಷ್ಟು ಗಂಟೆಯಿಂದ? ಐದೂವರೆಯಿಂದ. ಅಲ್ಲಿ ಏಳು ಗಂಟೆ.
ಹ್ಞೂ,
ಐದೂವರೆಯಿಂದ ಒಂದೂವರೆ ಅವರ್ ರೆಡಿ ಆಗಬೇಕಾ? ನಾವು ಗೊತ್ತಲ್ಲ ಚಿಕ್ಕಂತ ಬರೀ ಟೆನ್ ಮಿನಿಟ್ಸು. ನೀನು ಹಂಗೇನಾ? ನೀನು ಗರ್ಲ್, ನೀನು ಗರ್ಲ್ ತಾನೆ?
ನೋಡು ನೋಡಿ, ಇಷ್ಟ.
ಇವಾಗ ಇಷ್ಟೇನೆ, ಆಮೇಲೆ
ಆಮೇಲೆ ಆಗತ್ತೆ.
ಒಂದು ಒನ್ ಅವರ್ ಅಷ್ಟೇ.
ಒನ್ ಅವರಾ?
ಹ್ಮ್.
ಹಾಂ, ನೀನು ಹೇಳ್ತಾ ಇದೀಯ ಒನ್ ಅವರ. ನೋಡು ಅಚ್ಚು, ನೀನು ಎಷ್ಟು ಅವರ್ ಆಯ್ತು ರೆಡಿ ಆಗಕ್ಕೆ? ಇವನೇನಿಲ್ಲ, ಮಲಗಿದೆ ದಬಾಕೊಂಡೆ, ಸಿಹಿ ಅಂತ ಎಳ್ಕೊಂಡೋದು, ಸಿಹಿ ಅಂತ ಕಳಿಸ್ತು, ಬಂದು ಇಲ್ಲಿ ಬಿದ್ದವ್ರು ನೋಡಿ. ಓಕೆ, ಬರಲಿ, ವೆಯ್ಟ್ ಮಾಡೋಣ. ಹೋಗ್ತಾ ಏನೇನ ಸಿಗ್ತಾ ನೋಡ್ಕೊಂಡು ಜಾಲಿ ಮಾಡ್ಕೊಳ್ಳೋಣ, ಸ್ವಲ್ಪ ಫ್ಯಾಮಿಲಿಗೂ ಟೈಮ್ ಕೊಡೋಣ ಅಂದ್ಕೊಂಡು. ಸೊ ನಾನಂತೂ ಕೊಡ್ತಾ ಇರ್ತೀನಿ ಪ್ರತಿ, ನಾನು ಎಷ್ಟು ರೈಡ್ ಮಾಡ್ತೀನೋ ಅದ್ರಲ್ಲಿ ಅರ್ಧದಷ್ಟು ನನ್ನ ಫ್ಯಾಮಿಲಿಗೂ ಟೈಮ್ ಕೊಡ್ತೀನಿ. ನೋಡೋಣ, ಹೋಗ್ತಾ ಮಾತಾಡ್ಕೊಂಡು ಹೋಗೋಣ ಬನ್ನಿ, let's go. ಬೆಂಗಳೂರಿಂದ ಹೊರಟು ಮೈಸೂರು ವಯಾ ಮೈಸೂರಲ್ಲಿ ಜಿ ಟಿ ಆರ್ ಅಲ್ಲಿ ಮಸಾಲೆ ದೋಸೆ ತಿನ್ಕೊಂಡು ಫೇಮಸ್ಸು. ಈಗ ಎಚ್ ಡಿ ಕೋಟೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಎಚ್ ಡಿ ಕೋಟೆ ಇನ್ನೇನು ಕಬಿನಿ ಇನ್ನೊಂದು ಸ್ವಲ್ಪ ದೂರ ಐತೆ. ಇವ್ ನನ್ನ ಮಗ ಏನಾದರೂ ಒಂದು ನಾ ಒಂದು ನಾವು ಹಸು ನೋಡೋಂಗಿಲ್ಲ, ಒಂದು ಮೇಕೆ ನೋಡ. ಹಾಂ, ಜ್ಯೂಸು ಅಂಗಡಿ ನೋಡಿದ್ರೆ ಜ್ಯೂಸು ಅಂತಾನೆ, ಕೊಕೋ ಕೋಲಾ ನೋಡಿದ್ರೆ ಜ್ಯೂಸು ಅಂತಾನೆ. ನೋಡಿ ಹಂಗೆ ನೋಡಿ, ಹಂಗೆ ನೋಡಿ ಅವನು.
ಹುಡುಕ್ತಾ ಇದ್ದಾನೆ ಐಸ್ ಕ್ರೀಮ್
ಹಾಂ, ಐಸ್ ಕ್ರೀಮ್ ಈಗ. ಹಾಂ, ನೆಕ್ಸ್ಟು ನೋಡ್ತಾ ಅವನೇ
ಹುಡುಕ್ತಾ ಇದ್ದಾನೆ. ಡಾಗ್
ನೋಡಿ,
Sisi.
ಹಂಗೆ ನೋಡಿ, ಹಂಗೆ ನೋಡ್ತಾ ಇರಿ ಅವನು. ಅವ್ನು ಏನೇನು ಮಾಡ್ತಾರೆ ನೋಡ್ತಾ ಇರಿ.
ಸಿಸಿ ಚೀಚಿ
ಚೀಚಿ, ಓ ಕೋಳಿ ನೋಡಿದ್ರೆ ಚೀಚಿ ಅಂತದೆ. ಹಾಂ, ನೆಕ್ಸ್ಟ್ ಅಚ್ಚು.
ಅದು ಹೇಳಕ್ ಬರಲ್ಲ ಅವನಿಗೆ. ಪೆಟ್ರೋಲ್ ಬಂಕ್
I U I O
ಅವನೇನೋ ಹೇಳ್ತು.
U I I A I I
ಹಾಂ, ಆನೆ ಆನೆ ನೋಡಿ, ಗಜ್ಜು ಕೊಕೋ ಕೋಲಾ ನೋಡ್ತಾರೆ ನೋಡಿ ಈಗ.
ಆನೆ
ಏನು ಅಚ್ಚು?
ಏನಪ್ಪ ಅದು? ಏಯ್
ಕ್ಯಾಮ್ರಾ ನೋಡ್ತಾ ಇಲ್ಲ ನೋಡಿ, ನಾಚ್ಕೊಂಡ್ಬಿಟ್ಟು
ಇಲ್ಲಿ ನೋಡಚ್ಚ. ಹೇಳೀಗ ಏನದು?
ನೋಡಲ್ಲ ನೋಡಲ್ಲ, ಈಗ ಕ್ಯಾಮ್ರಾ ಮಾಡ್ತಾ ಇದೀವಲ್ಲ ನೋಡು. ಹಾಂ, ಕಾಣಿಸ್ಬಿಡಿ.
ವಾಟರ್. ಮೇ ಮೇ ಮೇಕೆ
ಮೇ ಮೇ ಇಲ್ಲ ಅಲ್ಲಿ, ಮೇಕೆ ಇಲ್ಲ.
ಮೇ
ಮೇಲೆ ಮೇಲೆ ಏನಿದೆ? ಸ್ಕೈ, ಆಕಾಶ.
ದೀದಿ.
ಚೇಚಿ ಎಲ್ಲಿ ಎಲ್ಲಿ ಕೈ ಮುಗ್ರಿ.
ಅಯ್ಯೋ ಜಿಜಿ, ಅಯ್ಯೋ ಜಿಜಿ,
ಓಮ್ಮ
ಹ್ಞೂ, ಜಿ ಜಿ
ಅಯ್ಯೋ ಜಿಜಿ.
ಅಯ್ಯೋ ಕಾಣಿಸ್ತಾ ಇಲ್ಲ ನಿಮ್ಗೆ ಕೈ ಮುಗ್ದಿದ್ದು? ಹಾ ನೆಕ್ಸ್ಟು
ನೆಕ್ಸ್ಟ್ ಏನು ಅಚ್ಚು?
ಇಲ್ಲಿ ಯಾವುದು ಇಲ್ಲ ಇಲ್ಲಿ, ಅದಕ್ಕೆ ಒಂದು ಸುಮ್ಮನೆ ಇದೆ.
ಅಮ್ಮ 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 ಅಮ್ಮ.
ಎಲ್ಲೋ ಇದೆ ಅಮ್ಮ.
ಇಲ್ಲೋ, ಹಾಂ ನೋಡಿದೆ, ಇಲ್ಲ ಕಾಣಿಸ್ತಿಲ್ಲ ಅಂಬಲ್ಲ ಎಲ್ಲೂ, ಸುಮ್ಮನೆ ಹೇಳ್ತಾನೆ. ಹ್ಞೂ ಹೇಳು ಆಮೇಲೆ. ಈಗಲೇ ಡೌ ಮಾಡೋ ಸ್ಟಾರ್ಟ್ ಮಾಡ್ಬಿಡ್ತಾನೆ ನೋಡಿ.
ಹುಡುಕ್ತಾ ಇದ್ದಾನೆ ಹುಡುಕ್ತಾ ಇದ್ದಾನೆ.
ನೋಡ್ತಾವನೆ.
ಅಣ್ಣ ಅಣ್ಣ.
ಹಾಗೆ ಹಾಗೆ.
ಹ್ಞೂ ನೋಡಿ, ಇಲ್ಲಿ ಇದು ಇನ್ನೂ ಇನ್ನೂ ದೊಡ್ಡ ಎದ್ದೇ ಬಿಟ್ಟ ಆನೆ ಆನೆ ಅಂತ. ಅದೇ ಹಿಂಗೆ ಫುಲ್ಲು ಜಾಲಿ ಇವನು. ಏನಂದ್ರೆ ಸಖತ್ತು ಎಂಜಾಯ್ ಮಾಡ್ತಾನೆ ಟ್ರಿಪ್ ಬಂದರೆ. ಸೊ ಹಂಗೆ ಹೋಗ್ತಾ ಇದ್ದೀವಿ. ನೋಡೋಣ ನಮಗೂ ಯಾವ್ದಾದ್ರು ವೈಲ್ಡ್ ಅನಿಮಲ್ಸ್ ಯಾವ್ದಾರು ಕಾಣಿಸುತ್ತಾ ಅಂತ.
ನನಗೆ ದಿನ ಕಾಣಿಸುತ್ತೆ ಒಂದು ಅನಿಮಲ್, ಕರಿಚಿರುತ್ತೆ,
ಯಾವುದು ನೋಡಿ ಹಿಂಗೆ ಹೇಳ್ತಾರೆ,
ಬ್ಲ್ಯಾಕ್ ಪ್ಯಾಂಥರ್.
ಕಪ್ಪುಗಿದ್ಬಿಟ್ರೆ ಬ್ಲ್ಯಾಕ್ ಅಂತ. ನಾನು ಬ್ಲ್ಯಾಕಿ ಅಲ್ಲ, ನಾನು ಬ್ರೌನಿ. ನಾನು Who told I am a brownie?
Brownie.
ಮಿಂಚು, ನಾನು ಬ್ರೌನಿ ಅಲ್ವಮ್ಮ?
Minju favourite ice cream brownie ತಿಂದ್ಗಿಂದ ಹಾಕ್ಬಿಡೋಳು, ಹುಷಾರು.
Okay okay. So ಇನ್ನೇನಿದು ಅಂತರ್ಸಂತೆ. ಇಲ್ಲಿ ಏನು ಕಬಿನಿಗೆ ನೀವು ಸಫಾರಿಗೆ ಹೋಗ್ತೀರಲ್ಲ, ಅದು ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಸೊ ನಾವು ಆಲ್ಮೋಸ್ಟ್ ಬೈಕರ್ಸ್ ಕ್ಲಬ್ ಎಲ್ಲ ಬಂದು ನಮ್ಮ ಗಂಧದ ಗುಡಿಯಿಂದ ಬಂದಿದ್ದು. ನೋಡಿ ಇಲ್ಲಿ ನಿಲ್ಸ್ಬಿಟ್ಟು ಇಲ್ಲಿ ಇಲ್ಲಿಂದನೇ ಸಫಾರಿ ಕರ್ಕೊಂಡು ಹೋಗೋದು, ಅಂದರೆ ಪಬ್ಲಿಕ್ ಬಂದರೆ. ಸೊ ಇನ್ ಕೇಸ್ ಏನಾದರೂ ನೀವು ಜೆ ಎಲ್ ಆರ್ ಅಲ್ಲಿ ಏನಾದರೂ ಮಾಡಿದ್ರೆ ಜೆ ಎಲ್ ಆರ್ ಇಂದನೇ ಅವ್ರಿಗೆ ಸಪ್ರೇಟ್ ಅವ್ರದ್ದೇ ಒಂದು ಕ ಸಫಾರಿ ಇದೆ. ನೋಡಿ ಇಲ್ಲಿ ಮುಂದೆ ಕಾಣಿಸುತ್ತೆ ನೋಡಿ, ಇಲ್ಲಿ ಒಳಗಡೆ ನೋಡಿ, ಅಲ್ಲಿಂದ ಸಫಾರಿ ಸ್ಟಾರ್ಟ್ ಆಗೋದು. ಇಲ್ಲಿಂದ ಒಳಗಡೆ ಕರ್ಕೊಂಡು ಹೋಗ್ತಾರೆ ಕಬಿನಿ ಸಫಾರಿ. ಯಾವಾಗಲೂ ನೀವು ಕೇಳಿರ್ತೀರಲ್ಲ ಕಬಿನಿ ಕಬಿನಿ ಅಂತ. ಸೊ ನಾವು ಅಷ್ಟೇ, ನಾವು ಬೈಕಲ್ಲಿ ಬಂದಾಗೆಲ್ಲ ನಾವೆಲ್ಲ ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಲಾಸ್ಟ್ ಟೈಮು ನೋಡಿ ದಮನ್ ಕಟ್ಟೆ ಅಂತ ಇದೆ, ಸಾರಿ ಅಂತರ್ಸಂತೆ ಹಿಂದೆ ಅಂತರ್ಸಂತೆ ವನ್ಯಜೀವಿ ಇದು ಕಬಿನಿ ನೋಡಿ, ಅಂತರ್ಸಂತೆ ಲ್ಯಾಂಡ್ ಪೋಸ್ಟ್ ಮೈಸೂರು ಮಾನತ್ತಾಡಿ
ಅಲ್ಲಿ panther
G L the bison ಎಲ್ಲ ಫೆನ್ಸಿಂಗ್ ಹಾಕಿದ್ರೆ ನೋಡಿ. ಇದೆಲ್ಲ ಫಾರೆಸ್ಟ್, ಲೆಫ್ಟಲ್ಲಿ ಏನು ಕಾಣಿಸುತ್ತೆ ಎಲ್ಲ forest. Finally Kabini J L ಆರ್ಗೆ ಬಂದಿದ್ದೀವಿ, ಎಂಟ್ರಿ ಕೊಡ್ತಾ ಇದ್ದೀವಿ. ಇನ್ನು ಸೊ ಇದೇ ಜಾಗಕ್ಕೆ ನಾಲ್ಕನೇ ಸಲ ಬರ್ತಾ ಇರೋದು ಕಬಿನಿ. ನನ್ ಒನ್ ಡೇಸ್ ಅಲ್ಲಿಂದನೇ ಇದಾಗಿದ್ದು.
ಸುಯ್ ಅಂತ ಬಂದಿದ್ದು ನಿನ್ ವಿಡಿಯೋ ನೋಡಿ.
ಹ್ಞೂ
ಮಿಂಚು ನೋಡಿ ಹೆಂಗಿದೆ.
ಸೊ ರಿಸೆಪ್ಷನ್ಗೆಲ್ಲ ಹೋಗಿ ಎಲ್ಲ ನಮ್ಮದು ಡೀಟೇಲ್ಸ್ ಎಲ್ಲ ಕೊಟ್ಟು ಇವಾಗ ನಾವು ನಮಗೆ ಮಹಾರಾಜ ಬಂಗ್ಲಾ ತೊಗೊಂಡಿದ್ದೀವಿ. ಸೊ ಮಹಾರಾಜ ಬಂಗ್ಲಾದಲ್ಲಿ ನೋಡ್ಬೋದು ಇಲ್ಲಿ ಇಲ್ಲಿ ಎಲ್ಲ ಎಂಟ್ರಿ ಮಾಡ್ಬೇಕು. ಮತ್ತು ಇಲ್ಲೊಂದು ಬ್ರೀಫ್ ಕೊಡ್ತಾರೆ, ಅಂದರೆ ಎಷ್ಟು ಸಫಾರೀಸ್ ಇರುತ್ತೆ, ಮತ್ತು ಊಟ ಟೈಮಿಂಗ್ಸ್ ಏನು, ಲಾ ಮತ್ತು ಬೋಟಿಂಗ್ ಟೈಮಿಂಗ್ಸ್ ಏನು, ಸೊ ಮತ್ತು ಇಲ್ಲಿನ ಒಂದು ಒಂದು ಮ್ಯಾಪ್ ಎಲ್ಲ ಇದು ತೋರಿಸಿ ಏನೇನಿದೆ, ಎಲ್ಲೆಲ್ಲಿ ರೆಸ್ಟೋರೆಂಟ್ ಇದೆ, ಎಲ್ಲೆಲ್ಲಿ ಡ್ರಿಂಕ್ಸ್ ಏರಿಯಾ ಇದೆ, ಪ್ಲೇ ಏರಿಯಾ ಇದೆ, ಎಲ್ಲ ಮಕ್ಕಳದ್ದು ಅಂತೆಲ್ಲ ತೋರಿಸ್ತಾರೆ. ಸೊ ಒಂದು ಟೆನ್ ಮಿನಿಟ್ ಬ್ರೀಫು ಮತ್ತು ಏನೇನು ಸೈಟ್ ಆಗಿದೆ ಅನ್ಬೋದು ಡೀಟೇಲ್ ತೋರಿಸ್ತಾರೆ. ಸೊ ಅದನ್ನು ನಾನು ತೋರಿಸ್ತೀನಿ, ಲಿಸ್ಟ್ ಮಾಡಿರ್ತಾರೆ ಯಾವ ಸಫಾರಿ ಟೈಮಿಂಗಲ್ಲಿ ಏನೇನು ಸೈಟ್ ಆಯಿತು ಅಂತ ಅದನ್ನು ತೋರಿಸ್ತೀನಿ. ಇವಾಗ ಹೋಗ್ಬಿಟ್ಟು ರೂಮ್ ಚೆಕ್ ಇನ್ ಆಗ್ತೀವಿ ಫಸ್ಟ್. ಸೊ ನಮಗೆ ಇಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಮಹಾರಾಜ ಬಂಗ್ಲಾ ಅಂತ.
ಓ
ಸೊ ಇವಾಗ ನಾವು ಮಹಾರಾಜ ಸೂಟ್ ರೂಮ್ಗೆ ಹೊರಗಡೆ ಬಂದಿದ್ದೀವಿ. ನೋಡಿ, ಆ ಟೈಮಲ್ಲೆಲ್ಲ ಒಂದು ಕಾಲದಲ್ಲೆಲ್ಲ ಹೆಂಗಿತ್ತು ಅಂದರೆ ಕಾಲಿಂಗ್ ಬೆಲ್ ಇರಲಿಲ್ಲ, ಅದಕ್ಕೆ ಈ ಥರ ಕರೆಯೋರು. ಸೊ ಈ ಒಂದು ಸ್ಟಾಫ್ನ ಕರೆಯೋದಕ್ಕೆ. ಸೊ ನಮ್ಗೆ ಇವಾಗ ಈ ಒಂದು ಜಾಗ ಕೊಟ್ಟಿದ್ದಾರೆ, room number three, Maharaja suite room. ನೋಡೋಣ ಹೊರಗಡೆ ಹೊರಗಡೆ. ಫುಲ್ ಆ್ಯಂಟಿಕ್ ಸ್ಟೈಲಲ್ಲಿದೆ. ಅಂದರೆ ಏನು ಆ ಟೈಮಲ್ಲಿ ಮಹಾರಾಜರ ಕಾಲದಲ್ಲಿ ಮತ್ತು ತುಂಬ ಓಲ್ಡು ಟೈಮಲ್ಲಿ ಹೆಂಗಿದ್ರು ಅವ್ರದ್ದು ಪಿಕ್ಗಳೆಲ್ಲ ಹಾಕಿ ಇಟ್ಟಿದ್ದಾರೆ. ಮತ್ತು ನೋಡಿ, ಇದು ಚಿಮ್ನಿ ಇತ್ತು ಅವಾಗ ಚಳಿಗಾಲದಲ್ಲಿ ಕಾಯಿಸ್ಕೊಳ್ಳೋಕ್ಕೆ ಇಲ್ಲಿ. ಬಟ್ ಇವಾಗೆಲ್ಲ ಇಟ್ಟಿಲ್ಲ. ಬಟ್ ಸುಮ್ಮನೆ ಜಸ್ಟು ಆ ಟೈಮಲ್ಲಿ ಹೆಂಗಿತ್ತು ಅಂತ ಇದು ಮಾಡಿದ್ದಾರೆ. Double room, toilet, okay super ಚೆನ್ನಾಗಿದೆ. ಏನು ಅಂದರೆ ಇವಾಗಿನ ಟೆಕ್ನಾಲಜಿ ರೆಸಾರ್ಟ್ ಥರ ನೀವು ಫೀಲ್ ಆಗಲ್ಲ ಇಲ್ಲಿ. ಸೊ ಇದೇನು ಅಂದರೆ ಜೆ ಎಲ್ ಆರ್ ಕ ಅಂದರೆ ಕಬಿನಿಲಿ ಇರೋವಂಥ ಒಂದು ಜೈಲರು ಪ್ಯೂರ್ಲಿ ನಿಮಗೆ ಒಂದು ಹಳೇ ಒಂದು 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 ಐವತ್ತು ವರ್ಷದ ಕಾಲದಲ್ಲಿ ಒಂದು ಟೈಮಲ್ಲಿ ಸಫಾರಿ ನೋಡೋಕೆ ಬರೋರು ಮತ್ತು ಫಾರೆಸ್ಟ್ ವೈಲ್ಡ್ ಲೈಫ್ ನೋಡೋಕೆ ಬರೋರಿಗೆ ಯಾವ ಥರ ಸರ್ವಿಸ್ ಇತ್ತು ಆ ಥರ ಸರ್ವಿಸ್ ಇದೆ. ಸೊ ಇವಾಗೆಲ್ಲ ಇದೆಲ್ಲ ಏರ್ ಕೂಲರ್ ಗೀಲರ್ ಎಲ್ಲ ಇಟ್ಟಿದ್ದಾರೆ ನೋಡಿ ಈಗ ಎಲ್ಲ. ಸೊ ಇಂಟೀರಿಯರ್ ಎಲ್ಲ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿರ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲೇನೋ ಯಾವುದಿದು ಫಿಶಾ, ಬಟ್ ಫೋಟೋ ಕರೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಹೆಸರೆಲ್ಲ ಹಾಕಿದ್ದಾರೆ, ನೋಡೋಣ. ಸೊ ಲಂಚ್ ಟೈಮಿಗೆ ಬಂದಿದ್ದೀವಿ ಕರೆಕ್ಟಾಗಿ. ಇಲ್ಲಿ ಇನ್ನೊಂದು ಜೆ ಎಲ್ ಆರ್ಲಿ ಏನು ಸ್ಪೆಷಲ್ ಅಂದರೆ, ಸೊ ಈಗ ಎಲ್ಲ ಟೂರಿಸ್ಟ್ ಅಂದರೆ ಗೊತ್ತಲ್ಲ ನಿಮಗೆ, ಬರೀ ರೋಟಿ ಚಪಾತಿ ಆ ಥರ ಕೊಡ್ತಾರೆ. ಬಟ್ ಮುದ್ದೆನೂ ಕೊಡ್ತಾರೆ, ಸೊಪ್ಪು ಸೊಪ್ಪು ನುಗ್ಗೆಕಾಯಿ ಸಾರು, ಎಲ್ಲ ಥರ ಫುಡ್ಡು ಕೊಡ್ತಾರೆ ಆಲ್ಮೋಸ್ಟು. ನಿಮಗೆ ನಾರ್ತ್ ಅವ್ರಿಗೆ ಬೇಕಾ ನಾರ್ತ್ ಅವ್ರಿಗೂ ಇರುತ್ತೆ, ನಮ್ಮ ಸೌತ್ ಅವ್ರಿಗೆ ಬೇಕಾ ಸೌತ್ ಅವ್ರಿಗೂ ಇರುತ್ತೆ. ಪ್ಲಸ್ಸು ಮತ್ತು ಹಳ್ಳಿ ನಮ್ಮ ಒಂಥರ ಗೌಡ್ರ ಸ್ಟೈಲಲ್ಲಿ ಕೊಡಬೇಕು ಅಂದರೆ ಅದನ್ನು ಕೊಡ್ತಾರೆ ನೋಡಿ. ಚಿಕನ್ನು, ಫಿಶ್ ಕಬಾಬು, ಮೊಟ್ಟೆ, ರೈಸು, ಹ್ಞೂ ಫಿಶ್ ಕಬಾಬು.
ಇದು ಫಿಶ್ ಕಬಾಬಾ?
ಸೊ ಮೇಯ್ನ್ ಏನು ಅಂದರೆ ಮುದ್ದೆ ಸಿಗ್ತಲ್ಲ, ಅದೇ ನಮ್ಮ ಖುಷಿ. ಸೊ ಅದೊಂದು ತಿನ್ನೋದೇ ಮಜಾ. ಅದು ಈ ಥರ ಒಂದು ಸ್ಟೇಯಲ್ಲಿ ಈ ಥರ ಇದ್ರಲ್ಲಿ ಕೊಡೋದು. ಈಗ ಊಟ ಆದಮೇಲೆ ಇಲ್ಲೇ ರಿವರ್ ಸೈಡ್, ಇಲ್ಲೇ ಬ್ಯಾಕೆ ಕಬಿನಿ ರಿವರ್ ಇದು. ಸೊ ಊಟ ಆದಮೇಲೆ ನೆಕ್ಸ್ಟು ಹಾಂ ಏನೋ ಓಕೆ ಇಲ್ಲಿದೆ ನೋಡಿ ಕಬಿನಿ ಬ್ಯಾಕ್ ವಾಟರ್ ಇದು. ಸೊ ಏನು ನೀವು ಕಬಿನಿ ಅಂತ ಕರಿತೀರಲ್ಲ, ಈ ಒಂದು ಕಬಿನಿ ರಿವರ್ ಬಂದು ಕೇರಳದಿಂದ ಬರುವಂಥ ಒಂದು ನೀರಿದು. ಸೊ ಇಲ್ಲಿ ಏನಾಗುತ್ತೆ, ಇವಾಗೆಲ್ಲ ಕಡಿಮೆ ಇದೆ. ಮಳೆಗಾಲದಲ್ಲಿ ಇಲ್ಲಾಂದರೆ ಮಳೆ ಬಂದಾದಮೇಲೆ ನೀರು ಎಲ್ಲಿ ತನಕ ಇಲ್ಲಿ ತನಕ ಇದ್ದರೂ ಹೇಳೋಕ್ಕಾಗಲ್ಲ. ಸೊ ಇದು ನೋಡಿ, ನಾನು ಲಾಸ್ಟ್ ಟೈಮ್ ಅಲ್ಲೇ ಬಂದೆಲ್ಲ ಪಿಕ್ಕೆಲ್ಲ ತೊಗೊಂಡೋಗಿದ್ದೆ. ಸೊ ಇದು ಜೆ ಎಲ್ ಆರ್ ರೆಸ್ಟೋರೆಂಟಿಂದ ಒಂಚೂರು ಮುಂದೆ ಬಂದರೆ ಇಲ್ಲೇ ಇದೆ. ಸ ನೆಕ್ಸ್ಟು ಬೋಟಿಂಗು ಇದೆ ಇಲ್ಲಿ. ಈವ್ನಿಂಗ್ ಒಂದು ಇದೆ, ಮಾರ್ನಿಂಗ್ ಒಂದು ಬೋಟು ರೌಂಡ್ಸ್ ಇದೆಯಂತೆ. ನೋಡಬೇಕು ಎಷ್ಟು ಗಂಟೆ ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲೆಲ್ಲ ಮೀನೆಲ್ಲ ಹಿಡಿತಾ ಇರ್ತಾರೆ. ಅವ್ರಿಗೆ ಎಲ್ಲೋದ್ರು ಡ್ಯೂಟಿ. ಅವನು ಎಲ್ಲೋದ ಅವನು?
ಅಲ್ಲಿ
ಅಲ್ಲೋಡು ಎಲ್ಲವನು.
ಪಾರ್ಕಲ್ಲಿ ಆಟ.
ಹ್ಞೂ, ಆಟ ಆಡೋದು ಸೂಪರ್. ನಾವು ಇಲ್ಲೇ ಒಂದ್ಸಲಿ ಅಂದರೆ ಈ ಸೈಡ್ ಮಾಡಿಲ್ಲ ಕ್ಯಾಂಪಿಂಗು. ಸೊ ನಿಮ್ಗೆ ಅಲ್ಲಿ ಏನು ಆ ಥರ ಕಾಣಿಸ್ತಾ ಇದೆಯಲ್ಲ ಹಗ್ಗ, ಅದು ಆ ಸೆಂಟ್ರಲ್ಲಿ ಒಂದು ಸ್ವಲ್ಪ ನೀರು ಖಾಲಿಯಾಗಿ ಇನ್ನೊಂದು ಒಂಥರ ಐಲ್ಯಾಂಡ್ ಥರ ಇತ್ತು. ಅದು ಈ ಸೈಡು ನಾನು ತೋರಿಸ್ತೀನಿ, ನಾಳೆ ಬೋಟಲ್ಲಿ ಹೋಗ್ಬೇಕಾದ್ರೆ ಕಾಣಿಸುತ್ತೆ ಅದು. ಅಲ್ಲಿ ಕ್ಯಾಂಪಿಂಗ್ ಮಾಡಿದ್ದು ಗಂಧದ ಗುಡಿ ಬೈಕರ್ಸ್ ಕ್ಲಬ್ಬಿಂದ. ಎಲ್ಲ ಸೈಕ್ ಆಗೋಗ್ಬಿಟ್ಟಿದ್ರು, ಕಬಿನಿಲಿ ಬಂದು ಅಷ್ಟು ಜನ ಮೂವತ್ತು ಜನ ಹಾಕೊಂಡು ಕ್ಯಾಂಪಿಂಗ್ ಮಾಡಿದ್ದೀವಿ ಅಂದ್ಬಿಟ್ಟು. ಸೊ ಆದರೂ ಒಂದು ಒಳ್ಳೆ ರೈಡ್ ಮಾತ್ರ ಅದು. ಈಗಲೂ ಈಗಲೂ ನೆಕ್ಸ್ಟು ಇನ್ನೊಂದು ಮಾಡಬೇಕು ಅಂದ್ಕೊಂಡಿದ್ದೀವಿ. ಬಟ್ ಇಲ್ಲಿ ಎಲ್ಲೂ ನೀರುಗಳು ಕಡಿಮೆ, ಎಲ್ಲ ಕಡಿಮೆ ಇದೆ, ಮತ್ತು ಜಾಗಗಳು ಸಿಗ್ತಾ ಇಲ್ಲ ಕರೆಕ್ಟಾಗಿ. ಮಾತಾಡ್ಕೊಂಡು ಮಾಡೋಣ ಅಂತಿದ್ದೀವಿ, ನೋಡೋಣ, ಪರ್ಮಿಷನ್ ಕೊಟ್ಟರೆ ಮಾಡ್ತೀವಿ. ಸೊ ಇಲ್ಲಿ ನೋಡಿ ಜೇಲರಲ್ಲಿ ಇದು ಬೇರೆ ಥರ ಕಾಟೇಜಸ್ಸು ಥರ ಫುಲ್ಲು ಇಲ್ಲಿನ ಮನೆ ಥರ ಇದೆ, ತುಂಬ ದೊಡ್ಡದಾಗಿದೆ. ಗೌರ್ಮೆಂಟ್ ಅಂಡರಲ್ಲಿ ಬರುತ್ತೆ ಈ ಒಂದು J L R jungle lodge resorts. Tenant tent tented cottages ಅಂತ ಇದೆ,
ಟೆನ್ ಸ್ಟೋನ್ ಇದೆಯಂತೆ ಇಲ್ಲಿ.
ಹೌದಾ? ಸೊ ಇವಾಗ ಜಪಾನಿ ಸಾರಿ ಸೊ ಇವಾಗ ಸಫಾರಿ ಸ್ಟಾರ್ಟ್ ಆಗ್ತಾಯಿದೆ. ಸೊ ಆಲ್ಮೋಸ್ಟ್ ಜಾಸ್ತಿ ಎಲ್ಲ ಫಾರಿನರ್ಸೇ ಇದ್ದಾರೆ ಗುರು ಜೇಲರಲ್ಲಿ. ನೋಡಿ ಎಲ್ಲ ಫಾರಿನರ್ಸೇ ಇದ್ದಾರೆ, ನಾವು ಮಾತ್ರ ಇಂಡಿಯನ್ಸು. ಮತ್ತು ಸಫಾರಿ ಗಾಡಿ ಓಡಿಸೋರು ಮಾತ್ರ ಇಂಡಿಯನ್ಸು, ಕರ್ನಾಟಕದವ್ರು ಕನ್ನಡಿಗರು. ಸೊ ನಮ್ಗೆ ಈ ಗಾಡಿಗೆ ಕೊಟ್ಟಿದ್ದಾರೆ ಇವತ್ತು ಬೊಲೆರೋ ಕ್ಯಾಂಪರು. ನೋಡಿ ಅಲ್ಲಿ ಕುತ್ಕೊಂಡಿದ್ದಾರೆ, ಬರ್ತಾ ಇದೆ. ಏನಂದರೆ ಸ್ಟಾರ್ಟ್ ಆಗುತ್ತೆ ಮೂರು ಗಂಟೆಗೆ ಸ್ಟಾರ್ಟ್ ಆಯಿತು ಅಂದರೆ ಟೋಟಲ್ ತ್ರೀ ಅವರ್ಸ್ ಇರುತ್ತೆ ಅಂತ ಗೊತ್ತಾ. ಸಫಾರಿ ಸ್ಟಾರ್ಟ್ ಆಗಿ ಹೋಗ್ತಾ ಇದೀವಿ, ಮೂವ್ ಆಗ್ತಾ ಇದೀವಿ. ಇಲ್ಲ
ನೋಡಪ್ಪ ನಾವು
ಸಫಾರಿ ಏನು ಕಾಣಿಸ್ತಿಲ್ಲ.
ನೋಡಪ್ಪ ಇಲ್ಲಿ
ನೀರಲ್ಲಿ ನೋಡಿ ಸಾಂಬ ಐತೆ.
ಕಾಣಿಸ್ತಾ ನೀರೊಳಗೆ ಕಾಣಿಸ್ತಾ ಕಾಣಿಸ್ತಪ್ಪ?
ಅಲ್ಲಿ ನೀರೊಳಗೆ, ವಾಟರ್ ಒಳಗೆ ಕೌ ಥರ ಕಾಣಲ್ವೇನೋ?
ಕಾಣಿಸ್ಲಿಲ್ವಾ?
ವಿಜುವಲ್ ಕಾಣಿಸ್ತಾ.
ಅಲ್ಲಿ ಬೇಬಿ ಎಲಿಫೆಂಟ್ ಬೇಬಿ
ಬೇಬಿ
ಅದು ಗಿರಿ ಇಲ್ಲಿ ನೋಡಿ ಗಿರಿ.
ಆನೆ ಎಷ್ಟೊಂದು
ಅನೆ
ವಾವ್, ಅಯ್ಯೋ ಎಷ್ಟು
ನೋಡಲ್ಲ ಕೂತೈತೆ.
ಕೊನೆಗೂ ಸಫಾರಿ ಬಂದಿದ್ದಕ್ಕೆ ಫುಲ್ಲು ಆನೆ ಟೀಮೇ ಕಾಣಿಸ್ತು ನೋಡಿ. ಯಪ್ಪ
ದಿನ
ಫುಲ್ ಮರಿ ಎಲ್ಲ ಇದೆ.
ಜುನ್ನು ಇಲ್ಲ ಇವ್ರು ಯಾಕೆ ಹಿಂಗ್ ಬರ್ತಿದ್ದಾರೆ?
ಫುಲ್ ಡ್ರೈವರ್ಸಾ ನೋಡಿ, ಮರಿ ಇದೆ, ನೀರಿದೆಯಲ್ಲ ಅದಕ್ಕೆ ಇಲ್ಲಿ ಒಂದಿದೆ, ಆಟ ಆಡ್ತಾವೆ.
ಹೌದಾ?
ಅಡಿಯನ್ ಪಾಪ ಪಾಪ ಪಾಪ
ವಾವ್ ಸೂಪರ್, ಫುಲ್ ಫ್ಯಾಮಿಲಿ ಇದೆ.
ಹ್ಮ್ ಪಾಪ ಇದೆ. ಹ್ಮ್ ಮೂರು ಮರಿ ಇದೆ ನೋಡು ಮುಂಚೆ.
ಎರಡು ಮರಿ
ಮೂರಲ್ಲ ನಾಲ್ಕು.
ಎಲ್ಲಿದೆ? ಆ ಕಡೆ ಒಂದು ಐತಾ?
ಅದು ಡೀಪ್ ಸಫಾರಿ, ಡೀಪ್ ಫಾರೆಸ್ಟ್ ಅಂತನಾ?
ಅಪ್ಪ,
ಹಿಂಗೋದು
ಅಮ್ಮ ಅಮ್ಮ, ಅಲ್ಲಿ ಹೋಗಕ್ಕಾಗಲ್ವಾ?
ಗೊತ್ತೋಯ್ತು,
ಹೊಟ್ಟೋಯ್ತು ಹೊಟ್ಟೋಯ್ತು. ಟ್ಯಾಚಿಂಗ್ ಎಲಿಫೆಂಟ್.
ಸೂಪರ್ ಹೋಗ್ತಾ ಆಯ್ತು.
ಹಾಯ್.
ಹಾಯ್.
<laughs> ಏನು ಇವಾಗ ಕಾನ್ಫಿಡೆಂಟಲ್ಲಿ ಹಾಯ್ ಹೇಳ್ತಿದ್ದೀರಾ?
ಯಾಕೆಂದ್ರೆ ನಾನು ಕಾನ್ಫಿಡೆಂಟಾಗಿ ಹೋಗ್ತಿದ್ದೀನಲ್ಲ.
ಏನಕ್ಕೆ ಏನಕ್ಕೆ ಕಾನ್ಫಿಡೆಂಟಲ್ಲಿ ಹೋಗ್ತಿರೋದು?
ಆ ಅನಿಮಲ್ಸ್ ನೋಡಕ್ಕೆ.
<laughs> ಅನಿಮಲ್ಸ್ ನೋಡ್ದಲ್ಲ?
ನಾನೇ ಏನು ಕಾಣಲಿಲ್ವಲ್ಲ.
ಹಾಂ, ಏನು ಕಂಡಿಲ್ವಾ?
ಸಾಂಬ ಕಾಣ್ತು,
ಓಕೆ, ಎಲಿಫೆಂಟ್ ಕಾಣ್ತು,
ಜಿಂಕೆ ಕಾಣ್ತು, ಎಲಿಫೆಂಟ್ ಕಾಣ್ತು,
ಅದು ನಾರ್ಮಲ್. ಕಾಡ್ಕೋಳಿ,
ಕಾಡ್ಕೋಳಿ ಅದಲ್ಲೇನು ಸ್ಪೆಷಲ್ ಇದೆ?
ಪೀಕಾಕು,
ಪಿಕಾಕ್ ಝೀ ಇದು ಝೂ ಅಲ್ಲೇ ನೋಡ್ಬೋದು.
ಕಾಡಂದಿ. ಸೊ ನೆನ್ನೆ ಇಷ್ಟು ಸೈಟ್ ಆಯಿತು. ಸೊ ಇವತ್ತು ನಮ್ಮ ನ್ಯಾಷನಲ್ ಆ್ಯನಿಮಲ್ ಸೈಟ್ ಆಗಲಿ ಅಂತ ಹೋಗ್ತಾ ಇದ್ದೀವಿ.
Tiger tiger.
So tiger site ಆಗಬೇಕು ಅಂದ್ಬಿಟ್ಟು ಮತ್ತೆ ಸಫಾರಿಗೆ ಹೋಗ್ತಿದ್ದೀವಿ ಅಲ್ವಾ?
ಹ್ಮ್ ಇವತ್ತು ಸಿಗ್ಲಿಲ್ಲ ಅಂದ್ರೆ?
ಇವತ್ತು ಸಿಗಲಿಲ್ಲ ಅಂದರೆ ವಾಪಸ್ ನೆಕ್ಸ್ಟ್ ಡೆಸ್ಟಿನೇಷನ್ಗೆ, ಮತ್ತೆ ಸಫಾರಿ ಎಲ್ಲ ಕೇಳಬೇಡ.
ಇಲ್ಲ ಇಲ್ಲ.
ನಮಸ್ಕಾರ, ಕಂಟಿನ್ಯೂ ಆಗಿದ್ದು. ಸೊ ನಿನ್ನೆ ಈವ್ನಿಂಗ್ ಬಂದು ಸಫಾರಿ ಮುಗಿಸ್ಕೊಂಡ್ಬಂದು ಹಂಗೆ ರೆಸ್ಟ್ ತೊಗೊಂಡು ಆರಾಮಾಗಿ ಇಲ್ಲೇ ಇದ್ದು, ಇಲ್ಲೇ ಒಂದು ಡಾಕ್ಯುಮೆಂಟ್ರಿ ಪ್ರೋಗ್ರಾಮ್ ಇತ್ತು, ನೋಡ್ಕೊಂಡು ಇದು ಮಾಡ್ದು. ಸೊ ಇವಾಗ ಬೆಳಿಗ್ಗೆ ನಾನು ಆ್ಯಕ್ಚುಲಿ ಸಫಾರಿಗೆ ಹೋಗಲಿಲ್ಲ, ನಮ್ಮ ವೈಫ್ ಹೋಗಿದ್ರು. ಯಾಕಂದರೆ ಸುಮ್ಮನೆ ಬೆಳಿಗ್ಗೆ ಎದ್ದು ಐದು ಮುಕ್ಕಾಲಿಗೆ ನಾನು ಯಾವತ್ತೂ ಆ ಥರ ಎಲ್ಲ ಎದ್ದು ಹೋಗಲ್ಲ, ಆರಾಮಾಗಿ ಮಲ್ಗ್ಬಿಟ್ಟು ಎದ್ದೋಗೋಣ ಅಂದ್ಕೊಂಡೆ. ಸೊ ಬೆಳಿಗ್ಗೆ ಸಫಾರಿ ವೈಫ್ ಹೋಗಿ ಇವತ್ತು ಸೈಟ್ ಆಗಿಲ್ಲ, ಹುಲಿನೂ ಸೈಟ್ ಆಗಿಲ್ಲ, ಯಾವುದು ಲೆಪರ್ಡ್ ಆಗಿಲ್ಲ, ಆನೆ ಬೈಸನೆಲ್ಲ ಸೈಟ್ ಆಗಿದೆ. ಈಗ ನಾವು ಹೊರಡ್ತಾ ಇದ್ದೀವಿ ಇಲ್ಲಿ ಒಂದು ಜೆ ಎಲ್ ಆರ್ ಕಬಿನಿಂದ. ಸೊ ನಾವು ಇದು ನೋಡ್ಬೋದು, H S the Maharani of Baroda and M S the Yuvaraj of Mysuru watching the Khedda operation nineteen seventeen ನೋಡಿ. ಸೊ ಆವಾಗಲೇ ಈ ಜಾಗದೆಲ್ಲ ಬಂದು ಇವರು ಕಬಿನಿ ಸೈಡಲ್ಲೆಲ್ಲ ಏನು ಒಂಥರ ಹವ್ಯಾಸಗಳು ಇಟ್ಕೊಂಡಿದ್ರು, ಆ ಥರ ಇದು ನೋಡಿ. ನೋಡಿ, ಇದು ಯಾವುದೋ ಮೀನು ಹಿಡ್ದಿರೋದು, ಸೊಕ್ಕ ದೊಡ್ಡದಾಗಿದೆ ಮೀನು. ಅಲ್ಲೇ ಅವೆಲ್ಲ ಬ್ರಿಟಿಷ್ ಕಾಲದ್ದು ಇದು. ಸೊ ಇಲ್ಲಿ ನೋಡ್ಬೋದು, ಬೈಸನ್ನ ಅಟ್ಯಾಕ್ ಮಾಡಿ ನೋಡಿ, ಬೈಸನ್ ಅಟ್ಯಾಕ್ ಮಾ ಬೈ ಬೈಸನ್ನ ಇದು ಮಾಡಿ ಅದ್ರ ಮೇಲೆ ಕೂತಿದ್ದಾರೆ. ಇವಾಗೆಲ್ಲ ಬ ಹತ್ರನೂ ಹೋಗಂಗಿಲ್ಲ, ಈಗ ಹಂಗಾಗಿದೆ ನೋಡಿ. Lord Chelmsford during the Khedda operation Karapura. ಅವಾಗೆಲ್ಲ ಬ್ರಿಟಿಷವರು ಮತ್ತು ರಾಜರ ಕಾಲದವರೆಲ್ಲ ಹವ್ಯಾಸ ಇಟ್ಕೊಂಡಿದ್ರು, ಆ ಥರ ಇದ್ದಿದ್ದೊಂದು ಕಾಲ ಇದು. ನೋಡಿ ಇವರು ನಾವು ಇವತ್ತು ಸ್ಟೇ ಮಾಡಿದ ಜಾಗ ಈ ಒಂದು ಜಾಗದಲ್ಲಿ ರೂಮಲ್ಲಿ ನಮ್ಮ ಇವರು ಯುವರಾಜ ಮೈಸೂರು ಕಂಠೀರವ ನರಸಿಂಹರಾಜ ಒಡೆಯರಾಗ್ತಾ ವೈಸ್ ರಿಗಲ್ ಲಾಡ್ಜ್ ಕಾರಾಪುರ ಕ್ಯಾ ಕ್ಯಾಂಪ್ ಅಂತ ಐತೆ. ಅಂದರೆ ಮುಂಚೆ ಕಾರಾಪುರ ಅಂದರೆ ಊರ ಹೆಸರು ಕಾರಾಪುರ. ಸೊ ಇವರು ನೋಡು ನರಸಿಂಹರಾಜ ಒಡೆಯರು ಗನ್ ಹಿಡ್ಕೊಂಡು ನಿಂತಿದ್ದಾರೆ. ಸೂಪರ್.
ಇದೇ ಸರಿ. ಆ್ಯಕ್ಚುಲಿ ಇದನ್ನು ಆ್ಯಕ್ಚುಲಿ ಇದನ್ನು ಮಹಾರಾಜ ಬಂಗ್ಲಾ ಅಂತ ಏನಕ್ಕೆ ಕರೀತಾರೆ ಅಂದರೆ, ಆ ಟೈಮಲ್ಲೆಲ್ಲ ಅನಿಮಲ್ನ ಸೈಟ್ ಮಾಡೋಕ್ಕಾಗಲಿ ಮತ್ತು ಇವರು ಬೇಟೆ ಆಡೋಕ್ಕೆಲ್ಲ ಅಂತ ಬರ್ತಿದ್ರಲ್ಲ, ಅವಾಗ ಈ ಒಂದು ಜಾಗನ ಇವರು ಈ ಒಂದು ಜಾಗದಲ್ಲಿ ಬಂದು ಸ್ಟೇ ಆಗ್ತಿದ್ರಂತೆ. ಸೊ ಇವತ್ತು ನಾವು ಇಲ್ಲಿ ಸ್ಟೇ ಆಗಿದ್ದೀವಿ, ಒಂಥರ ಖುಷಿ ಆಗ್ತಾಯಿದೆ. ಒಂದು ಟೈಮಲ್ಲೆಲ್ಲ ಮಹಾರಾಜ ಆ್ಯಕ್ಚುಲಿ ಇದು ಬಂದು ತುಂಬ ನೂರು ವರ್ಷದ ಇತಿಹಾಸನೇ ಇದೆ ಈ ಒಂದು ಜಾಗಕ್ಕೆ, ಬಿಲ್ಡಿಂಗಿಗೆಲ್ಲ ನೋಡ್ಬೋದು ಇಲ್ಲೆಲ್ಲ ಫುಲ್ಲು. ಅಲ್ಲ, ಇವಾಗಿನ ಟೆಕ್ನಾಲಜಿ ಹೆಂಗೆ ಹೆಂಗೆ ಬೇಕೋ ಸ್ವಲ್ಪ ಕಾಟೇಜಸ್ ಎಲ್ಲ ಕಟ್ಟಿದ್ದಾರೆ. ಸೊ ಬಟ್ ಈ ಒಂದು ಜಾಗ ಮಾತ್ರ ಇದು ಮಹಾರಾಜ ಬಂಗ್ಲಾ ಅಂತಲೇ ಕರೀತಾರೆ. ಆಮೇಲೆ ಇವತ್ತು ಏನು ಅಂದರೆ ಒಂದು ವಿಶೇಷ ಅಂದರೆ ನಮ್ಮ ವೈಫ್ದು ಬರ್ಡೇ ಪ್ಲಸ್ಸು ಆ್ಯನಿವರ್ಸರಿ. ಅಂದರೆ ನಾವಿಬ್ಬರು ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು. ಈ ಒಂದು ಹನ್ನೆರಡು ವರ್ಷಕ್ಕೆ ಈ ಒಂದು ಜಾಗದಲ್ಲಿ ಬಂದು ಇವತ್ತು ಸ್ಟೇ ಮಾಡಿ ಒಂದು ವೈಲ್ಡ್ಸ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಗೊತ್ತಿಲ್ಲ,
Wild experience ಏಯ್ ಏನು ಇಷ್ಟ?
super ಆಗಿತ್ತು,
ಹಾಂ, ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು.
ಹೌದಾ? ಏನೇನು ನೋಡಿದೆ? ಅದೇ ನನ್ನ ಜೊತೆ ಬೆಳಿಗ್ಗೆ ಹೋಗಿ ಬೆಳಿಗ್ಗೆ ಹೋಗಿದ್ದಲ್ಲ ಸೈಟಿಂಗ್, ಏನೇನು ನೋಡಿದೆ?
ಬೆಳಿಗ್ಗೆ ಎಲಿಫೆಂಟ್ಸ್ ಸಿಕ್ಕಾಪಟ್ಟೆ.
ಹಾಂ, ಹಂಗಾರೆ ಹುಲಿ ಸಿಕ್ಕಿಲ್ಲ ಸರ್? ಎಲ್ಲಿ ಸರ್ ಹುಲಿನೇ ಸಿಕ್ಕಿಲ್ಲ? ಇದೆ ಬರ್ತೀವಿ ಬರ್ತೀವಿ ನಿಮಿಷ. ಹುಲಿ ಸೈಟ್ ಆಗಿಲ್ಲಲ್ಲ? ಓಕೆ. ಈ ಒಂದು ಟ್ವೆಲ್ತ್ ಇಯರ್ ಆ್ಯನಿವರ್ಸರಿಗೆ ಮತ್ತು ಬರ್ಡೇಗೆ ಒಂದು ಗಿಫ್ಟು.
ಹಾಂ, ಐಫೋನು ಫೋನಲ್ಲಿ ಇಲ್ಲ.
ಫೋನ್ ಇಲ್ವಾ ಅದ್ರಲ್ಲಿ? ಅಯ್ಯೋ, ಅವ್ರು ಕೊಟ್ಟೇ ಇಲ್ಲ. ತಗೋ, ಫೋನ್ ಇಲ್ಲಿದೆ.
ಸೀರಿಯಸ್ ಆಗ
ಇನ್ನೊಂದು ಸೀರಿಯಸ್ ಆಗ ಫೋನ್ ಇಲ್ಲಿದೆ. ಸೊ ಈ ಫೋನ್ ಬಂದು ನಾನು ಕೊಡ್ತಾ ಇರೋ ಗಿಫ್ಟು ಬರ್ಡೇಗೆ ಮತ್ತು ಆ್ಯನಿವರ್ಸರಿ.
ಇದೇನಿದು?
ಇದು ಬಂದು ನಮ್ಮ ಚಂದು ಸಂಗೀತ ಮೊಬೈಲು ಅವರು ನಿನಗೆ ಅಂತ ನನ್ನ ಮೊಬೈಲ್ ಅಲ್ಲೇ ತೊಗೊಂಡಿದ್ದು, ಸಂಗೀತ ಮೊಬೈಲ್ಸಲ್ಲೇ ಕತ್ರಗುಪ್ಪೆಯಲ್ಲಿ.
ಓ ಚಂದು ಅಣ್ಣ,
ಸೊ ಅದಕ್ಕೆ ಅವ್ರಿಗೆ ಕೊಟ್ಟಿದ್ದು ಗಿಫ್ಟು. ಸೊ ಇದು ಹನ್ನೆರಡು ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ನಿನಗೆ ಈ ಥರ ಗಿಫ್ಟ್ ಕೊಡ್ತಾ ಇರೋದು.
ಏ ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ನನ್ನ ಬರ್ಡೇ ಡ್ರೆಸ್ ಇದೇನೆ.
ಸಾರ್ ನಗ್ತವ್ರೆ. ಯಾವತ್ತೂ ಕೊಟ್ಟಿರಲಿಲ್ಲ ಸರ್ ಗಿಫ್ಟು ಮದುವೆ ಆಗಿ. ಇವತ್ತು ಆ್ಯಕ್ಚುಲಿ ಇವತ್ತು ಹನ್ನೆರಡು ವರ್ಷ ಮದುವೆ ಆಗಿ, ಅದಕ್ಕೇ.
ಗಿಫ್ಟ್ ತಗೋತಿದ್ವಿ, ಬಟ್ ಆನಿವರ್ಸರಿ ಬರ್ಡೇಗೆ ಅಂತಲ್ಲ, ಯಾವಾಗಂದ್ರೆ ಅವಾಗ.
ಹ್ಞೂ
ಓ ಚಾರ್ಜ್ ಬೇರೆ ಎಲ್ಲ ಹಾಕೊಡ್ತೀರಾ?
ನಾನೇ ಚಾರ್ಜೆಲ್ಲ ಹಾಕಿಟ್ಟಿದ್ದೀನಿ.
ಅದನ್ನೇ ಕೇಳಿದ್ದು, ಹಾಕ್ಕೊಡ್ತೀರಾ?
Okay okay.
ಇಡು, ಇಳಿ ಇಳಿ ಮಾಡು.
ಸೊ ಇವಾಗ ನಾವು ಇಲ್ಲಿಂದ ಬ್ಯಾಕ್ ಟು my Mysuru ಕಡೆ ಹೊಡ್ತಾ ಇದ್ದೀವಿ. ಇನ್ನೂ ಒಂದು ಎರಡು ದಿವಸ ಟ್ರಿಪ್ ಮಾಡ್ಬಿಟ್ಟು, ಸೊ ಯಾಕಂದ್ರೆ ಮಿಂಚುಗೆ ಝೂ ಪ್ಯಾಲೇಸ್ ಎಲ್ಲ ತೋರಿಸಿ ಎಲ್ಲ ವಾಪಸ್ಸು ಬೆಂಗಳೂರಿಗೆ ಹೋಗ್ತೀವಿ ಇನ್ನೂ ಒಂದು ಎರಡು ದಿವಸ.
ಚಾಚಿ ಖಾಲಿ ಅದು.
ಹೇಗಿತ್ತು ಮಿಂಚು ಟ್ರಿಪ್ಪು?
ಹಾ,
ಹೇಗಿತ್ತು ವೈಲ್ಡ್ ಸಫಾರಿ ಹೇಗಿತ್ತು?
ಚೆನ್ನಾಗಿತ್ತು. Wild safari okay.
Okay okay. ಇವ್ರಿಗೆಲ್ಲ ಓಕೆ ಹೇಳಿದ್ರೆ ನಾನು ಏನು ಹೇಳಿ? ಓಕೆ, ಇವ್ರಿಗೇನಾದ್ರು ಇವ್ರಿಗೇನಿದ್ರು ಮೊಬೈಲು ಗೇಮು ಆರಾಮಾಗಿ ಬಿಟ್ಬಿಟ್ರೆ ಅದೇ ಸಖತ್ತು ಅವ್ರಿಗೆ ಇಷ್ಟ.
ಓಕೆ
ಇದೆಲ್ಲ ಇಷ್ಟ ಆಗಲ್ಲ. ಓಕೆ, ಇಲ್ಲ ಅದು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ.
ಏನೂ ಇರಲಿಲ್ಲ.
ಈ ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಇದೊಂಥರ family vlog plus twelfth year twelfth year anniversary plus ನನ್ನ ವೈಫ್ ಬರ್ಡೇಗೋಸ್ಕರ ಒಂದು ಟ್ರಿಪ್ ಮಾಡಿದ್ದು.
summer log.
ಈ ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ಲಾಗಲ್ಲಿ ಸಿಗೋಣ ಹೇಳ್ತಾ ಬಾಯ್.